ಹಾಯ್ ಮಾತೆರೆಗ್ಲ. ಉಡುಪಿಡಾತಿನ ಒಂಜಿ ಮಲ್ಲ ಟೂರ್ನಮೆಂಟ್. ಟೂರ್ನಮೆಂಟ್ ಪಂಡ ಗಾಳ ಪಾಡ್ದು ಮೀನ್ ಪತ್ತೇರು. ಪಂಡ ಏರ್ ಅಷ್ಟು ತೂಕ ಮೀನ್ ಪತ್ತುವೆರ್ ಅಗುಲು ಫಸ್ಟ್, ಸೆಕೆಂಡ್. ಬೊಕ ಮಲ್ಲ ಮೀನ್ ಪತ್ತುನಗಲೆ ಎಕ್ಸ್ಟ್ರಾ 5000 ದೀದಿತ್ತೆರ್. ಬರ್ಪಿ ಸಲಲ ಟೂರ್ನಮೆಂಟ್ ಆವಡ್, ಮಲ್ಲ ಮಲ್ಲ ಟೂರ್ನಮೆಂಟ್ ಆವಡ್ ನನಲ. ಈ ಸರಿಯೇ ಮಲ್ಲ ಮಲ್ದೆರ್, ಬರ್ಪಿ ಸಲ ನಲ್ಲ ಮಲ್ಲ ಮಲ್ಪೊಡು. ಬೊಕ ಮಧ್ಯಾಹ್ನ ಗಮ್ಮತ್ ಉಣಸ್ದ ವ್ಯವಸ್ಥೆ ಎಲ್ಲ ಮಲ್ತಿತ್ತೆರ್. ಉಣಸ್ ಮಾತ್ರ ಎಡ್ಡೆ ಆತುಂಡು, ಸೂಪರ್ ಆತುಂಡು ಪನೊಂತೆರ್ ಎನ್ನ ಫ್ರೆಂಡ್ನಗುಲು. ಪಂಡ ಯಾನ್ ಉಣಸ್ ಬತ್ತಿತ್ತುಜಿ, ಕಾರಣ ಎಂಕಲೆ ಪಂಡ ಎಂಚಲ ಒಂಜಿ 7 ಕೆಜಿ ತೊರಕೆ ಸಿಗುದುಂಡು, ಕಾಂಡೆನೆ ಸಿಗುದುಂಡು. ನನ ಉಣಸು ಪೋಂಡ ಚೂರು ಬಂಗ ಆಪುಂಡು ಪಂದ್ ಪಂಡ ಎಂಕುಲು ಬೋಡಾಪಿನ ಗಾಳ ಪೋನಗನೆ ಅಂಚೆನೆ ಎಂಕಲೆ ಬೋಡಾಪಿನ ಪೂರ ಬಂಜಿಗ್ ಈನ ಬೋಡು ಪೂರ ಆರಾಮ್ಸೆ ಬರ್ನಗನೆ ಬಸರ್ಪ. ಸಮೋಸ ಆವಡ್, ಪರೋಟ ಆವಡ್, ಎಂಕಲೆ ಈನ ಬೋಡು ಪೂರ ಬಸರ್ಪ. ಟೂರ್ನಮೆಂಟ್ ದಾನಿ ಉಣಸು ಬರ್ರೆಗ್ಲ ಎಂಕಲೆ ಮನಸ್ಸಿತ್ತು. ಇದೇ ಪಂಡ ಕಾಂಡೆನೆ ಒಂಜಿ ತೊರಕೆ ಆದಿತ್ತುಂಡು, ಬಯ್ಯಾಗ ಒಂಜಿ ಟಾಪು ಪೋಪು ಪನ್ಪಿನ ಒಂಜಿ ಆಸೆ ಇತ್ತುಂಡು. ಆಂಡ ಕೆಲ ಜನ ಬತ್ತು ಪಂಡೇರು, ಎರೆಗೋ ಮೂರು ಹಾಕಣಿಗೆ ಮಾರೆ 9 ಕೆಜಿ ಉಂಡಿಗೆ 10 ಕೆಜಿ ಉಂಡಿಗೆ ಪಂಡೇರು. ಅದ ಚೂರು ಬೇಜಾರ್ಲ ಆಂಡ್. ಮಲ್ಲೆಜ್ಜಿ ನಮಕ್ ಬರ್ಪಿನ ಇತ್ತನ ಬರ್ಪುಂಡು, ಆನೆಟ್ ಬರೆದಿನ ಟೂರ್ನಮೆಂಟ್ ಪಂಡ ಆನೆಟ್ ಬರೆದಿನ ಎರೆಗ್ ಏತ್ ಮಲ್ಲ ಮೀನ್ಲ ಹಾಕು ಪಂಡ್ರೆಜ್ಜಿ. ಅಂಚ ಖುಷಿ ಆಂಡ್ ಕೆಲವು ಸಲ, ಕೆಲವು ಸಲ ಬೇಜಾರ್ಲ ಆಂಡ್. ಲಾಸ್ಟ್ ಎಂಕುಲೇ ಟಾಪ್ ಉಂಡು ಮಲ್ಲ ಮೀನು ಅಂತೂ ಅಲ್ಲಿ 9 ಕೆಜಿದ ಮುರು ಪಸದೇರ್ಗೆ ಪನ್ಪಿನ ನ್ಯೂಸ್ ಎಂಕಲೆಗ್ಲ ಇತ್ತುಂಡು. ಆಂಡ ಮಲ್ಲೆಜ್ಜಿ, ಏರೆಗ್ ಸಿಕ್ಕಂಡಲ ಖುಷಿ, ನಮ್ಮಲ್ಲ ಉಡುಪಿದಗುಲು ಸಿಕ್ಕಂಡ ಎರೆಗ್ ಸಿಕ್ಕಂಡಲ ಖುಷಿ. ಅಂಚನೆ ಒಂದು ವಿಡಿಯೋಡು ಕಿಂಜ ಕಿಂಜ ಕ್ಲಿಪ್ ಪಾಡುವೆ ಉಡುಪಿಡಾಯಿನ ಟೂರ್ನಮೆಂಟ್ದ. ಫುಲ್ ವಿಡಿಯೋ ತೂಲೆ, ಬೊಕ ಸಬ್ಸ್ಕ್ರೈಬ್ ಮಲ್ತೊನ್ಲೆ, ಅಂಚನೆ ಸಪೋರ್ಟ್ ಮಲ್ಪಲೆ. ಸಿಕ್ಕುಗ ನೆಕ್ಸ್ಟ್ ವಿಡಿಯೋಡು. ಫುಲ್ ಬಿಸಿ, ವಿಡಿಯೋ ಮಲ್ಪುನೇ ಬಂಗ ಆತುಂಡು. ಟೂರ್ನಮೆಂಟ್ ಆದಿನಿಕ್ ಸಾಧಾರಣ ಮೂಜಿ ವಾರ ಒಂಜಿ ತಿಂಗಳ ಮೊತ್ತುಂಡು, ಮೂಜಿ ವಾರ ಆಂಡ ದಾನಿ. ಅಂಚ ವಿಡಿಯೋ ಎಡಿಟ್ ಮಲ್ಪೆರೆಗೆ ಟೈಮ್ ಇಜ್ಜಿ, ಅಂಚ ಆತುಂಡು. ವಿಡಿಯೋ ಎಡಿಟ್ ಮಲ್ಪೊಡು, ಅಪ್ಲೋಡ್ ಮಲ್ಪೊಡು, ತಮ್ನೇಲ್ ಮಲ್ಪೊಡು, ಮಸ್ತ್ ಬೇಲೆ ಇಪ್ಪುಂಡು ಐಕು.
ಮೀನು ಹಿಡಿಯುವ ಸ್ಪರ್ಧೆಯ 2025 ಕಾರ್ಯಕ್ರಮದ ಸ್ಪರ್ಧೆಯ ಚಾಲನೆ ಇದೀಗ ನಡೀತಿದೆ ಕಡಲ ತೀರದಲ್ಲಿ.
ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು, ಅಸಾರ ಎಸಳದ ತಾಮರ ನಮ್ಮ ಭಾಷೆ. ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು, ಅರಸಾರ ಎಸಳದ ತಾಮರ ನಮ್ಮ ಭಾಷೆ.
ಕೇದಯಿ ಸಂಪಿಗೆ ಜಾಜಿ ಮಲ್ಲಿಗೆ ಕಮ್ಮೆನಗೆ ತುಳುವೆರೆ ಬಂಗಾರು ಮನಸ್ಸು ತಮ್ಮನ ಮಲ್ಮಾಣದ ಪೊರ್ಲು ತುಲೆ ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು ಸಾರ ಎಸಳುದ ತಾಮರ ನಮ್ಮ ಭಾಸೆ. ಜಾತಿ ಭೇದ ಮುಲಿಚಿಗೆ ನಮ್ಮ ಒಂಜೇ ಅಪ್ಪನ ಜೋಕುಲುಗೆ ಅಪ್ಪೆ ಮನಸ್ಸು ಬಂಗಾರುಗೆ ಅರು ಕೊರ್ಪಿನ ತೆನಸು ಬಂಜಾರಗೆ ಅತ್ತೆಲಿಕೆಲ್ಲ ಪೊರ್ಲು ನಮ್ಮ ನಲಿಕೆಲ್ಲ ಪೊರ್ಲು ನಡಕೆಲ್ಲ ಪೊರ್ಲು ನಮ್ಮ ಜಕೆಲ್ಲ ಪೊರ್ಲು ತಗದಿಬಿ ಪಾಡಿಲಾಗ ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು ಸಾರ ಎಸಳುದ ತಾಮರ ನಮ್ಮ ಬಾಸೆ. ಅಂಚ ಕುಡಲ ಪಾಡೆ ನಾಲಿಪ್ಲನ
That's it, buddy.
ಪುಣ್ಯ ಪುರುಷರ ಜನ್ಮೋಗು ಬೈದಿನ ಪುಣ್ಯೋದ ತುಳುನಾಡೆ ಸಾರ ಮಾಣಿ ದೈವೋಳುಲ ಮೂಲು ನಿಲೆಯಾಗಿ ನಮ್ಮ ಬೂಡು ಪಚ್ಚೆ ಪಚ್ಚೆ ಪಜಿರು ಅಸಲಿ ಸಲಿ ನೀರು ಆ ಊರು ಗೊಂಜಿ ಪುದರು ಆ ದೇವರನ್ನ ತೇರು ಬಲೆ ಬಲೆ ಜವಾನರೇ ಪೊರ್ಲುಡು ಪೊರ್ಲು ಪೊರ್ಲು.
Big Bubbles B. C Star. Hook Line Squad. Hook Line Squad. ಒಂದು team Jack Hagler.
Trackle tribe big fish catch ಮಾಡಿ ದೊಡ್ಡ ಗಾತ್ರದ ಮೀನು ಹಿಡಿಯುವ ಸ್ಪರ್ಧೆಯಲ್ಲಿ ಈ ಒಂದು ತಂಡ ಪ್ರಶಸ್ತಿ ಗೆದ್ದಿದೆ. ಅದೇ ರೀತಿ ತೃತೀಯ ಬಹುಮಾನವನ್ನ ಪಡೆದಂತಹ ತಂಡ, ತೃತೀಯ ಬಹುಮಾನ ಪಡೆದಂತಹ ತಂಡ 7.85 ಕೆಜಿ ಮೀನನ್ನ ಹಿಡಿದು ತೃತೀಯ ಬಹುಮಾನ ಪಡೆದಿದೆ ಓಷಿಯನ್ ಏಂಗ್ಲರ್ಸ್. ಓಷಿಯನ್ ಏಂಗ್ಲರ್ಸ್ ಚಪ್ಪಾಳೆಯಿಂದ ಅಭಿನಂದಿಸುವ, ತಂಡವನ್ನ ಪ್ರೋತ್ಸಾಹಿಸುವ ಬಹಳಷ್ಟು ತಂಡ ಭಾಗವಹಿಸಿ ಈ ತಂಡದ ಮುಖ್ಯವಾಗಿ ಟಫ್ ಕಾಂಪಿಟೇಷನ್ ಅನ್ನ ನೀಡಿ ತೃತೀಯ ಬಹುಮಾನವನ್ನ ಪಡೆದಂತಹ ತಂಡ ಓಷಿಯನ್ ಏಂಗ್ಲರ್ಸ್ ಪ್ರಶಸ್ತಿ ಫಲಕದ ಜೊತೆಗೆ 5,000 ಬಹುಮಾನವನ್ನ ಪಡೆದಂತಹ ತಂಡ ಓಷಿಯನ್ ಏಂಗ್ಲರ್ಸ್. ಅದೇ ರೀತಿ ದ್ವಿತೀಯ ಬಹುಮಾನವನ್ನ ಪಡೆದಂತಹ ತಂಡ 7.95 ಕೆಜಿ ಮೀನನ್ನ ಹಿಡಿದು ರೈಟ್ ಚಾಯ್ಸ್ ಫಿಶಿಂಗ್. ಕಂಗ್ರಾಚುಲೇಷನ್, ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದಾವೆ. ಮುಂದಿನ ವರ್ಷದ ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿ ಸ್ಪರ್ಧೆ 2025ರ ಸ್ಪರ್ಧೆಯಲ್ಲಿ 10.15 ಕೆಜಿ ಮೀನನ್ನ ಹಿಡಿದಂತಹ ಮೊದಲ ಬಹುಮಾನ ಟ್ರ್ಯಾಕಲ್ ಟ್ರೈಬ್.
ಏರ ಬಿಡ್ಬೇಕಂತೆ, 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 ಬಿಡ್ಬೇಕಂತೆ. ಬಾಯ್ ಬ್ರೈಡ್ ಬ್ರೈಡ್ ಉಂಟದ. ಜಾಕೆಟ್ ಟೈಟ್ ಮಲ್ಪನೆ ನಾನು ಮಾರಂತೆ. ಹಾ, ಏನ ಹೌದಾ? ಆಮ್ ತೀರ ಚೂರು ತಡ ಮಲ್ಲಿ ಅಣ್ಣ.
ಈ ಫೋರ್ಸ್ ಮಾಡ್ಬೇರೆ ಬೋಡ್ತಿ ನೀರು ಮೋದರ ಬತ್ತಲಕ್ಕ ಸುತ್ತಮಲ್ಲ.
<laughs>